ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಜನತಂತ್ರ ಉಳಿಸಿ ಆಂದೋಲನ ವಿಚಾರ ಸಂಕಿರಣ ಕಾರ್ಯಾಗಾರಕ್ಕೆ ಕರೆ ನೀಡಿದ ಜನತಂತ್ರ ಉಳಿಸಿ ಆಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಪ್ರೊಫೆಸರ್ ಸಿಕೆ ಮಹೇಶ್. ಹೌದು, ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನವರಿ 25 ಭಾನುವಾರ ಬೆಳಗ್ಗೆ 10:30ಕ್ಕೆ ನಗರದ ರೋಟರಿ ಭವನದಲ್ಲಿ ಜನತಂತ್ರ ಉಳಿಸಿ ಆಂದೋಲನ ಕಾರ್ಯಾಗಾರವನ್ನು ಆಯೋಜಿಸಲಾಗಿರುತ್ತದೆ. ಆದ್ದರಿಂದ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸುವಂತಹ ಗಣ್ಯರಿಂದ, ಉಪನ್ಯಾಸಕರುಗಳಿಂದ ಉತ್ತಮವಾದಂತಹ ಮಾಹಿತಿಯನ್ನು ಪಡೆಯಲು ಸರ್ವ ಜನಾಂಗ ಅಭಿವೃದ್ಧಿಗಾಗಿ ಈ ಜನತಂತ್ರ ಆಂದೋಲನ ಎಲ್ಲರೂ ಭಾಗವಹಿಸಬೇಕು ಎಂದು ಕರೆ ನೀಡಿದ್ದಾರೆ. ಇನ್ನು ಎಸ್ಸಿ ಎಸ್ಟಿ ನೌಕರರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಹಿರೇಹಳ್ಳಿ ಮಲ್ಲಿಕಾರ್ಜುನ್ ಮಾತನಾಡಿ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವಗಳ ಜನತಂತ್ರದ ಆಧಾರ ಸ್ತಂಭಗಳು. ಇವುಗಳನ್ನು ನಾಶಗೊಳಿಸಲು ಬಂಡವಾಳಶಾಹಿಗಳು ಮತ್ತು ಕೋಮುವಾದಿಗಳು ಪಣತೊಟ್ಟಿದ್ದಾರೆ. ಆ ಕಾರಣವೇ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಪಾದಿಸಿದ ಒಬ್ಬ ವ್ಯಕ್ತಿ ಒಂದು ಮತ, ಒಂದು ಮತ ಒಂದು ಮೌಲ್ಯ ತತ್ವಕ್ಕೆ ಮಸಿ ಬಳಿದು ಮತ ಮೌಲ್ಯ ಕಳೆದು ಅದನ್ನ ಒಂದು ವಸ್ತುವಾಗಿ ಕಳುಹಿಸಿದ್ದಾರೆ. ಆದ್ದರಿಂದ ಮತವನ್ನ ಮೌಲ್ಯೀಕರಣಗೊಳಿಸಲು ಈ ಜನತಂತ್ರ ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿರುತ್ತದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕಣ್ಣ ಸಾಮಾಜಿಕ ಸಂಘರ್ಷ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೈಲಹಳ್ಳಿ ಮಾರಣ್ಣ ಇತರರು ಇದ್ದರು.
ಪತ್ರಕರ್ತ ಮಿತ್ರರೇ, ಬಹುಶಃ ಈಗಾಗಲೇ ಮಲ್ಲಿಕಾರ್ಜುನರವರು ತಮ್ಮನ್ನು ಪ್ರಸ್ತಾಪಿಸಿದಂತೆ ನಾವು 25/1/2026 ಭಾನುವಾರ ಜನತಂತ್ರ ಉಳಿಸಿ ಆಂದೋಲನ ಕರ್ನಾಟಕ ಇದರ ವತಿಯಿಂದ ಒಂದು ವಿಚಾರ ಸಂಕಿರಣವನ್ನು ರೋಟರಿ ಭವನದಲ್ಲಿ ಎರಡು ವಿಚಾರಗಳ ಸಂಬಂಧಪಟ್ಟಂತೆ ಒಂದು ಚರ್ಚೆಯನ್ನು ಮಾಡ್ತಾಯಿದ್ದೀವಿ. ನಂಬರ್ 1, ಜನತಂತ್ರಕ್ಕೆ ಎದುರಾಗಿರುವ ಸವಾಲುಗಳು. ಎರಡನೇದು, ಜನತಂತ್ರ ಸವಾಲುಗಳಿಗೆ ಪರಿಹಾರಗಳು ಅನ್ನುವಂಥ ವಿಚಾರಗಳನ್ನು. ಮೊದಲ ಗೋಷ್ಠಿ ಗಿರೀಶ್ ಅಂತೇಳಿ ಉಭಯನಟ್ಟಿಯವರು, ಅವರು ತುಂಬ ವೆಲ್ ರೆಡ್ ಮನುಷ್ಯ ಇದ್ದಾರೆ ಮತ್ತು ಇಂಜಿನಿಯರಿಂಗ್ ಆಗಿ ಮಾಡ್ಕೊಂಡಂಥವ್ರು. ನಂತರ ರಾಜಶೇಖರ್ ಅಂತೇಳಿ ವಿಜ್ಞಾನಿಗಳವರು, ಅವರು ಎರಡು ಪೇಪರ್ಗಳನ್ನು ಸಬ್ಮಿಟ್ ಮಾಡ್ತಿದ್ದಾರೆ. ನಂತರ ಒಂದು ಉದ್ಘಾಟನೆ ಕಾರ್ಯಕ್ರಮ ಇದೆ, ಹಾಗೆಯೇ ಒಂದು ಸಮಾರೋಪ. ಉದ್ಘಾಟನೆಯಲ್ಲಿ ಸುರೇಶ್ ಅಂತೇಳಿ ಶೇಖರ್ ಅವರು, ಶಿಕ್ಷಣ ಅವರು ಅದು ಮಾತನಾಡ್ತಿದ್ದಾರೆ. ನಂತರ ರುದ್ರಪ್ಪ, ವೀರೇಶು, ನಾಗರಾಜು ಅವರು ಕೂಡ ಸೇರ್ತಿದ್ದಾರೆ. ಅದರ ಅಧ್ಯಕ್ಷತೆಯನ್ನು ಸಿ.ಕೆ. ಮಹೇಶ್ ಅವರು ವಹಿಸ್ಕೊಳ್ತಿದ್ದಾರೆ. ನಂತರ ಮೊದಲ ಗೋಷ್ಠಿಯಲ್ಲಿ ಚಿಟ್ಟಯ್ಯರು, ಸಿ.ಎಚ್. ಚಿಕ್ಕಣ್ಣ ಇವರೆಲ್ಲರೂ ಕೂಡ ಪೂರಕ ಮಾತುಗಳನ್ನು ಆಡ್ತಾ ಇದ್ದಾರೆ. ಜೊತೆ ಜೊತೆಗೆ ದ್ಯಾಮಣ್ಣ ಮೋದುತ್ತೇಜು ಅವರು ಸಾಹಿತಿಗಳು, ಅವರು ಕೂಡ ಆ ಗೋಷ್ಠಿಯಲ್ಲಿ ಹಾಜರಾಗಿರ್ತಾರೆ. ನಂತರ ಮಮತಾ ವೇದಾಂತ್ ಅನ್ನುವಂಥ ಒಬ್ಬ ಶಿಕ್ಷಕರು ಮತ್ತು ಲೇಖಕಿ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಚಮನ್ ಶರೀಫ್ ಅಂತೇಳಿ ಹಿರಿಯೂರಿನಲ್ಲಿ ಪ್ರಗತಿಪರ ಚಿಂತಕರು ಅವರು ಬರ್ತಾ ಇದ್ದಾರೆ. ಎರಡನೇ ಗೋಷ್ಠಿಯಲ್ಲಿ ಈಗ ಅಲ್ಲಿ ಹೇಳಿದಂಗೆ ರಾಜಶೇಖರ್ ಅಂತ ವಿಜ್ಞಾನಿಗಳು, ತುಂಬ ದೊಡ್ಡ ಪ್ರಮಾಣದಲ್ಲಿ ವೈಚಾರಿಕ ಪ್ರಜ್ಞೆಯನ್ನು ಹೊಂದಿರುವಂಥವ್ರು.
ಅವರು ಇದಕ್ಕೆ ಬರ್ತಿದ್ದಾರೆ. ಅದರ ಅಧ್ಯಕ್ಷತೆಯನ್ನು ನಮ್ಮ ಹಿರಿಯ ಹೋರಾಟಗಾರರಾದ ದುರ್ಗೇಶಪ್ಪನವರು ಅಧ್ಯಕ್ಷತೆ ವಹಿಸ್ಕೊಳ್ತಿದ್ದಾರೆ. ಕೆ ಕುಮಾರು, ರೂಪಾರಾಣಿ, ಸಕ್ಕರಂಗಸ್ವಾಮಿ, ದ್ಯಾಮಣ್ಣ ಇವರೆಲ್ಲರೂ ಕೂಡ ಅದರಲ್ಲಿ ಬರ್ತಾರೆ. ಮತ್ತು ಸಮಾರೋಪದ ಒಳಗಡೆ ಇದು ಭಾಳ ಇಂಪಾರ್ಟೆಂಟ್ ಅಂದರೆ ಮಾಮೂಲಿ ಸಮಾರೋಪ ನಾವು ಮಾಡ್ತಾಯಿಲ್ಲ. ಬೆಳಗ್ಗಿಂದ ಸಂಜೆವರೆಗೆ ನಡೆಯುವಂಥ ಎರಡು ಗೋಷ್ಠಿಗಳು ಮತ್ತು ಉದ್ಘಾಟನೆ ಎಲ್ಲ ಸೇರಿ ಅವುಗಳಲ್ಲಿ ಒಂದು ಕೆಲವು ನಿರ್ಣಯಗಳನ್ನು ಮಾಡಿ ಆ ನಿರ್ಣಯಗಳ ಆಧಾರದ ಮೇಲೆ ಕೆಲವು ಕ್ರಿಯಾ ಯೋಜನೆಗಳು ರೂಪಿಸ್ತಾ ಇದ್ದಾರೆ. ಅದರ ಅಧ್ಯಕ್ಷತೆಯನ್ನು ಹಿರಳ್ಳಿ ಮಲ್ಲಿಕಾರ್ಜುನವರು, ನಮ್ಮ ಇದರ SC/ST ನೌಕರರ ರಾಜ್ಯಾಧ್ಯಕ್ಷರವರು, ಅವರು ವಹಿಸ್ಕೊಳ್ತಿದ್ದಾರೆ. ಮತ್ತು ಆ ನಿರ್ಣಯವನ್ನು ಡಾಕ್ಟರ್ ಮಂಜಣ್ಣ ಅಂತೇಳಿ ನಿವೃತ್ತ ಪ್ರಿನ್ಸಿಪಾಲು ದಾವಣಗೆರೆ, ಈ ಆಂದೋಲನದಲ್ಲಿ ತುಂಬ ಸಕ್ರಿಯವಾಗಿ ಭಾಗಿಸಿರುವಂಥ ಒಬ್ಬ ವ್ಯಕ್ತಿಯವರು. ಅವರು ಟಿ ರಾಮು, ಬಾಲೆನಹಳ್ಳಿ ವಿಶ್ವಾನಂದ್ ಅಂತ, ರಮೇಶ್ ಅಂತೇಳಿ ಇವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಸ್ಥೂಲವಾದಂಥ ಇದು ಒಂದು ಸ್ಥಿತಿ. ಬಟ್ ಈ ಒಂದು ಆಂದೋಲನಕ್ಕೆ ನಾವು ಕೈ ಇಡೋಕ್ಕೆ ಮೂಲ ಕಾರಣ ಅಂತಂದರೆ ಜನತಂತ್ರ ಈಗಾಗಲೇ ಯಾವ ಸ್ಥಿತಿ ತಲುಪಿದೆ ಅನ್ನುವಂಥದ್ದು ನಮಗೆ ಗೊತ್ತಿರುವಂಥದ್ದು, ಎಲ್ಲರಿಗೂ ಗೊತ್ತಿರುವಂಥ ಒಂದು ವಿಚಾರ. ಅದು ಆರಂಭದಿಂದಲೂ ಜನತಂತ್ರಕ್ಕೆ ಹೊಡೆತಗಳು ಬೀಳ್ತಲೇ ಇದೆ, ಒಳಪೆಟ್ಟುಗಳನ್ನು ಕೊಡ್ತಲೇ ಬಂದಿರುವಂಥದ್ದು ನೋಡ್ತಾ ಇದ್ದೀವಿ. ಆ ಒಳಪೆಟ್ಟುಗಳು ಎಲ್ಲಿಂದ ಶುರುವಾಗುತ್ತೆ ಅಂದರೆ ಅದು ಮಾಮೂಲಿ ಇನ್ಇಕ್ವಾಲಿಟಿ ಸೊಸೈಟಿ ಇರೋದ್ರಿಂದ, ಜಾತಿ ಮತ್ತು ಧರ್ಮಗಳು, ಆಮೇಲೆ ಒಂದು ಇನ್ಕರಪ್ಷನ್ಸ್, ಇದು ಇವೆಲ್ಲವೂ ಕಾರಣಕ್ಕಾಗಿಯೇ ಅದು ಒಳಪೆಟ್ಟುಗಳನ್ನು ತೆಗೆದುಕೊಳ್ತಲೇ. ಜನತಂತ್ರ ನಿಲ್ಲಬೇಕಂದ್ರೆ ಮತಗಳೇ ಭಾಳ ಆಧಾರ ಸ್ತಂಭ. ಜನತಂತ್ರದ ಗಟ್ಟಿಯಾದ ಆಧಾರ ಸ್ತಂಭ ಮತಗಳು. ಅದಕ್ಕಾಗಿಯೇ ಈ ಜಾತಿಯನ್ನು ಕಾಪಾಡುವಂಥ ಮತ್ತು ಆ ಹಣದ ವ್ಯವಸ್ಥೆಯನ್ನು ಹೊಂದಿರುವಂಥ ವ್ಯಕ್ತಿಗಳು ಅವರು ಮೊದಲಿಂದಲೂ ಮತಗಳನ್ನು ಒಂದು ಮತದ ಮೌಲ್ಯವನ್ನು ಮಾಡೋದ್ರ ಬದಲಾಗಿ ಅವರು ಅದನ್ನ ಸರಕಾಗಿ ಮಾಡಿಬಿಟ್ರು. ಸರಕಾಗಿ ಮಾಡಿ ವಸ್ತುಗಳನ್ನಾಗಿ ಮಾಡಿಕೊಂಡು ಅವನ್ನ ಖರೀದಿ ಮಾಡ್ತಾ ಹೋಗ್ತಿ. ಇವತ್ತು ಮತಗಳೆಲ್ಲವೂ ಕೂಡ ಒಂದು ಖರೀದಿಯ ವಸ್ತುಗಳಾಗಿ ಪರಿವರ್ತನೆ ಆಗಿದೆ. ಜನತಂತ್ರ ಬೇಸಿಕ್ಕಾಗಿ ಫೌಂಡೇಶನ್ನಲ್ಲೇ ಅದಕ್ಕೆ ದೊಡ್ಡ ಪೆಟ್ಟು ಬಿದ್ದಿದೆ ಅನ್ನುವಂಥದ್ದು. ನಮ್ಮ ಅಂದಾಜಿನ ಪ್ರಕಾರವಾಗಿ ಇನ್ನೆರಡು ಚುನಾವಣೆಗಳು ಇದೇ ಕಂಟಿನ್ಯೂಷನ್ ಆದರೆ, ಚುನಾವಣೆಗಳು ಅನ್ನುವಂಥದ್ದು ಜನತಂತ್ರ ಅನ್ನುವಂಥದ್ದು ಜನತಂತ್ರಕ್ಕೆ ಒಂದು ಬೇಸಾಗಿರುವಂಥ ಚುನಾವಣೆ ಏನಿದ್ದಾವೆ ಅವು ಕೇವಲ ಒಂದು ಅಣಕವಾದ ರೂಪದಲ್ಲಿ ಇರ್ತವೆ. ಹಣ ಹಾಕ್ತಾರೆ, ಹಣ ಹಾಕಿ ಮತ್ತೆ ಗೆಲ್ಲಿತಾರೆ, ಪ್ರಭುತ್ವ ಹಿಡ್ಕೊಳ್ತಾರೆ, ತಮ್ಮದೇ ಆದಂಥ ರೀತಿಯ ನೀತಿ ನಿಯಮಗಳನ್ನು ನಡೆಸ್ಕೊಂಡು ಹೋಗ್ತಾರೆ. ಸಂವಿಧಾನವನ್ನು ಪಕ್ಕಕ್ಕಿಟ್ಟುಕೊಂಡಿರ್ತಾರೆ. ಸಂವಿಧಾನ ಇಡ್ತಾರೆ, ಅದು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಕೆಲಸವನ್ನು ಮಾಡುವಂಥ ಒಂದು ದೊಡ್ಡ ಹುನ್ನಾರಗಳು ಈ ದೇಶದ ಮೇಲ್ಜಾತಿ ಅಥವಾ ಏನು ಪ್ರಭುತ್ವವನ್ನು ಹಿಡ್ಕೊಂಡಿದ್ದಾರಲ್ಲ ಹಿತಾಸಕ್ತಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು, ಆ ಪಟ್ಟಭದ್ರ ಹಿತಾಸಕ್ತಿಗಳು ಅವುಗಳನ್ನು ಮಾಡ್ತಿದ್ದಾವೆ ಅನ್ನುವಂಥದ್ದು. ಅದಕ್ಕಾಗಿಯೇ ಈ ಸವಾಲುಗಳ ಕುರಿತಂತೆ ನಾವು ಮೂರು ಆಸ್ಪೆಕ್ಟ್ಗಳ ಮೇಲೆ ಬೆಳಕನ್ನು ಚೆಲ್ಲಕ್ಕೆ ಹೊರಟಿದ್ದೀವಿ. ಒಂದು, ಆ ಸವಾಲುಗಳು ಏನೇನಿದ್ದಾವೆ ಅನ್ನುವಂಥದ್ದು ಒಂದು. ಎರಡನೇದು, ಸವಾಲುಗಳನ್ನು ಉತ್ಪತ್ತಿ ಮಾಡಿರುವಂಥ ವ್ಯಕ್ತಿಗಳು, ಅದು ಸಂಘ ಸಂಸ್ಥೆಗಳಿರ್ಬೋದು, RSSನಂಥ ಸಂಘಟನೆ ಇರ್ಬೋದು, ಅಥವಾ RSS ಏನು ಮತೀಯ ಶಕ್ತಿಗಳಿರ್ಬೋದು, ನಂತರ ಭೂಮಾಲೀಕ ಶಕ್ತಿಗಳು, ಉದ್ದಿಮೆದಾರ ಶಕ್ತಿಗಳು, ಕಾರ್ಪೊರೇಟ್ ಶಕ್ತಿಗಳು, ಜಾತಿವಾದಿ ಶಕ್ತಿಗಳು ಎಲ್ಲವೂ ಕೂಡ ಇವತ್ತು ಆ ಸವಾಲುಗಳು ಉತ್ಪತ್ತಿ ಮಾಡಿದ್ದಾರೆ ಅನ್ನುವಂಥದ್ದು. ನಂತರ ನಮಗೆ ಅನಿಸಿರುವಂಥದ್ದು, ಈ ಎಲ್ಲ ಕ್ರಿಯೆಗಳ ಹಿಂದ್ಗಡೆ ಒಂದು ಮೈಂಡ್ ಪವರ್ ಇದೆ. ಬಹುತೇಕ ಮಟ್ಟಿಗೆ ಅಂಬೇಡ್ಕರ್ ಮತ್ತೆ ಮತ್ತೆ ಹೇಳ್ತಾರೆ, ಜನತಂತ್ರಕ್ಕೆ ಭಾಳ ದೊಡ್ಡ ವಿರೋಧಿ ಮೈಂಡ್ ಪವರ್ ಯಾರಂತ ಬ್ರಾಹ್ಮಣೀಕರಣ ಆಯಿತು ಅನ್ನುವಂಥದ್ದು. ಬ್ರಾಹ್ಮಣ್ಯ ಮತ್ತು ಕಾರ್ಪೊರೇಟು ಅನ್ನುವಂಥದ್ದು ಇವತ್ತು. ಬಟ್ ಅಂಬೇಡ್ಕರ್ ಅವತ್ತಿನ ಕಾಲಕ್ಕೆ ಇಂಪೀರಿಯಲಿಸಮ್ ಅಂತ ಹೇಳಿದರು. ಬಟ್ ಇವತ್ತಿನ ಕಾಲಕ್ಕೆ ಅದು ಇಂಪೀರಿಯಲಿಸಮ್ ಹೋಗಿ ಅದು ಕಾರ್ಪೊರೇಟಿಸಮ್ ಆಗಿದೆ. ಅದಕ್ಕೆ ಅಂಬೇಡ್ಕರ್ ಅವರ ಪ್ರಕಾರವಾಗಿ ಜನತಂತ್ರಕ್ಕೆ ದೊಡ್ಡ ತತ್ವ, ವಿರುದ್ಧವಾಗಿರೋ ತತ್ವ ಅದು ಬ್ರಾಹ್ಮಣಿಸಮ್ ಮತ್ತು ಕಾರ್ಪೊರೇಟಿಸಮ್ ಅನ್ನುವಂಥ ಎರಡು ತತ್ವಗಳು ಇವತ್ತು ಭಾಳ ವ್ಯವಸ್ಥಿತವಾಗಿ ಜನತಂತ್ರದ ಮೌಲ್ಯಗಳನ್ನು ಕಳೀತಾ ಇದೆ. ಅದು ಮೂಲ ಕಾರಣ ಆ ಮನುಧರ್ಮಶಾಸ್ತ್ರವನ್ನು ಸೃಷ್ಟಿ ಸಂವಿಧಾನವನ್ನಾಗಿ ಮಾಡಬೇಕು ಅನ್ನುವಂಥ ಹಿನ್ನೆಲೆ ಒಳಗಡೆ ಈ ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆ ಬಹುತೇಕವಾಗಿ ಒಂದು ಸರಳವಾದಂಥದ್ದು ಹೇಳೋದಾದರೆ, ನಮ್ಮ ದೇಶದ ಇಡೀ ಸ್ಥಿತಿಯನ್ನು ನೋಡಿದರೆ 85 ಭಾಗದಷ್ಟು ಜನಸಂಖ್ಯೆ ಇರುವಂಥ ಅಹಿಂದ ವರ್ಗಗಳಂತ ದಲಿತರು, ಹಿಂದುಳಿದ, ಅಲ್ಪಸಂಖ್ಯಾತರು, ಈ ವರ್ಗಗಳು 85 ಭಾಗ ಇದ್ದಾವೆ. ದುರಂತ ಈ ವರ್ಗಗಳ ಕೈಯಲ್ಲಿರುವ ಆಸ್ತಿಗಳು, ಸಂಪತ್ತು, ಅಧಿಕಾರ ಕೇವಲ ಒಂದು 10ರಿಂದ 15% ಇದೆ ಅಷ್ಟೇ. ಆದರೆ ಮತಸಂಖ್ಯೆ ಭಾಳ ಇದೆ ಅವರಿಗೆ, ಮತಗಳು ದೊಡ್ಡ ಸಂಖ್ಯೆ ಇದೆ. ಅದಕ್ಕೆ ವಿರುದ್ಧವಾಗಿ ಮೇಲ್ಜಾತಿಗಳು ಅಥವಾ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಅನ್ನುವಂಥದ್ದು, ಅಥವಾ ಭೂಮಾಲೀಕ ಜಾತಿಗಳು, ತುಮಿಲ್ದಾರ ಜಾತಿಗಳು, ಇವು ಕೇವಲ 10ರಿಂದ 15% ಇದ್ದಾವೆ. ಆದರೆ ಈ ದೇಶದ ಆರ್ಥಿಕ ವ್ಯವಸ್ಥೆಯನ್ನು 85 ಭಾಗದಷ್ಟು 90 ಭಾಗದಷ್ಟು ಅವರೇ ಕಂಟ್ರೋಲ್ ಮಾಡ್ತಾರೆ. ಸರಿ, ಇಂಥದ್ದೊಂದು ವ್ಯತಿರಿಕ್ತತೆ ಇರೋದ್ರಿಂದ ಇವ್ರ ಕೈಯಲ್ಲಿ ಸದಾ ಅಧಿಕಾರ ಇರಬೇಕನ್ನೋದಾದರೆ ಈ ಮತಗಳನ್ನು ಅವರು ಮಾರಾಟಕ್ಕೆ ವಸ್ತುವಾಗಿ ಮಾಡಿದ್ದಾರೆ. ಮತಗಳ ಮೂಲಕವಾಗಿ ಅಧಿಕಾರ ಬರೋದು ಜನತಂತ್ರಗಳು ಗೊತ್ತಾದ ಮೇಲೆ ಅವರು ಮತಗಳನ್ನು ತಮ್ಮ ಕಂಟ್ರೋಲ್ ತಾಣಕ್ಕಾಗಿಯೇ ಅವನ್ನು ವಸ್ತುವಾಗಿ ಮಾಡಿದ್ದಾರೆ ಅನ್ನೋದು ನಮ್ಮ ಸ್ಪಷ್ಟವಾದಂಥ ನಿಲುವು. ಅದಕ್ಕೆ ಮತಗಳನ್ನು ಯಾಕೆ ಮಾರಾಟದ ವಸ್ತು ಮಾಡಿದ್ದಾರೆ ಅಂದರೆ, ಈ 10ರಿಂದ 15% ಇರುವ ಜನಸಂಖ್ಯೆಯ ಆಸ್ತಿಗಳು, ಸಂಪತ್ತುಗಳು ಮತ್ತು ಆದಾಯ, ಅಧಿಕಾರ ತಮ್ಮ ಕೈಯಲ್ಲೇ ಇರಬೇಕನ್ನೋದಾದರೆ ಬಹುಮತಗಳನ್ನು ಹೊಂದಿರುವಂಥ ಬಹುಸಂಖ್ಯಾತ ಸಮಾಜದ ಅಹಿಂದ ವರ್ಗಗಳನ್ನು ಅವರನ್ನು ದೂರಿಡಬೇಕು ಅನ್ನುವಂಥ ಹಿನ್ನೆಲೆ ಕೂಡ ಈ ಹುನ್ನಾರಗಳು ನಡೀತದೆ. ಅದಕ್ಕಾಗಿ ಅದಕ್ಕೆ ಪರಿಹಾರಗಳನ್ನು ಕೂಡ ನಾವು ಕುರಿತು ಚರ್ಚೆ ಮಾಡಿ ಇದನ್ನು ಮಾಡ್ತಾಯಿದ್ದೀವಿ. ಆ ದೃಷ್ಟಿಯಿಂದ ನಿಮ್ಮಲ್ಲಿ ನಾವು ಇದಕ್ಕೊಂದು ದೊಡ್ಡ, ಇದು ಕೇವಲ ಯಾವುದೋ ಒಂದು ಸಂಘ ಸಂಸ್ಥೆಯ ಜವಾಬ್ದಾರಿ ಅಲ್ಲ, ಇದು ಇಡೀ ಭಾರತ ದೇಶದ ಒಂದು ದೊಡ್ಡ ಜವಾಬ್ದಾರಿ ಆಗಿದೆ. ಜನತಂತ್ರ ಉಳಿದ್ರೆ ಮಾತ್ರನೇ ಇಂಡಿಯಾದ ಎಲ್ಲ ವರ್ಗಗಳು ಬದುಕಲಿಕ್ಕೆ ಸಾಧ್ಯತೆ ಇದೆ. ಜನತಂತ್ರ ಉಳಿಲ್ಲ ಅಂದರೆ ಯಾವ ವರ್ಗಗಳು ಕೂಡ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಹಿಂದಿನ ಕಾಲದಲ್ಲಿ ಏನು ಕೆಲವೇ ವ್ಯಕ್ತಿಗಳು ಅಥವಾ ಒಂದು 10% 15% ಅವ್ರು ಮಾತ್ರ ಉಳಿಯಲಿಕ್ಕೆ ಸಾಧ್ಯತೆ ಇಲ್ಲ, ಅಂಥದ್ದು ಮತ್ತೊಮ್ಮೆ ಮರು ಕಳಿಸುವ ಸಾಧ್ಯತೆ ಇಲ್ಲ. ಅದಕ್ಕಾಗಿ ನಮ್ಮ ದೃಷ್ಟಿಯಲ್ಲಿ ಇದು ಎಲ್ಲರ ಆಂದೋಲನ ಆಗಬೇಕು, ಇಡೀ ದೇಶದ ಎಲ್ಲ ಪ್ರತಿಯೊಬ್ಬ ವ್ಯಕ್ತಿಯ ಆಂದೋಲನ ಆಗಬೇಕಂತ ಅಂದುಕೊಂಡು ಈ ಆಂದೋಲನದೊಳಗಡೆ ಎಲ್ಲರನ್ನೂ ಇನ್ವಾಲ್ವ್ ಮಾಡ್ತಾಯಿದ್ದೀವಿ. ನಾವು ಮುಂದಿನ ವಿಚಾರವನ್ನು ಇದಕ್ಕೆ ಪ್ರಚಾರ ಹೆಚ್ಚು ಮಾಡಿ ಅಂತ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಮುಂದಿನ ವಿಚಾರವನ್ನು ಮಲ್ಲಿಕಾರ್ಜುನ್ ಅವರು.
ಅವರು ಜನತಂತ್ರ ಅಂದರೆ ಅದೊಂದು ವೇ ಆಫ್ ಲೈಫ್ ಅಂತ ಹೇಳ್ತಾರೆ. ಅದು ಕಾರ್ಯವಿಧಾನ ಅಂತ, ಜೀವನ ವಿಧಾನ ಅಂತ ಹೇಳ್ತಾರೆ. ಬಹುಶಃ ಬೇರೆ ಆ ಕಾರಣಕ್ಕಾಗಿ ಅವರು ಬೇರೆ ಪಾಶ್ಚಿಮಾತ್ಯ ರಾಜನೀತಿಜ್ಞರ ಡೆಫಿನೇಷನ್ಸ್ನ ಅವರು ಮುರಿದಾಕಿ ಒಂದು ವೇ ಆಫ್ ಲೈಫ್ ಅಂತ ಹೇಳ್ತಾರೆ. ಅಂದರೆ ಸಮಾಜದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇರುವಂಥ ಜನತಂತ್ರ ಇದ್ದರೆ ಮಾತ್ರ ಆ ಸಮಾಜ ಭಾಳ ಸುಭಿಕ್ಷವಾಗಿರುತ್ತೆ ಅಂತ. ಆದರೆ ನಮ್ಮಲ್ಲಿರ್ತಕ್ಕಂಥ ಜಾತಿವಾದಿಗಳು ಮತ್ತು ಬಂಡವಾಳಶಾಹಿಗಳು ಈ ಜನತಂತ್ರವನ್ನು ನಾಶ ಮಾಡಲಿಕ್ಕೆ ಹೊರಟಿದಾರಲ್ಲ, ಅದು ನಿರಂತರವಾಗಿ, ಮಾಸ್ಟರ್ ಹೇಳ್ದಂಗೆ ನಿರಂತರವಾಗಿ ನಡೀತಾನೆ ಇದೆ. ಅದಕ್ಕೆ ನಾವು ಇದನ್ನು ಕಳೆದ 4 ತಿಂಗಳಿಂದ ನಾವು ಈ ಚಳವಳಿಯನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲ ಹಾಸ್ಟೆಲ್ಗಳಿಗೆ, ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ, PU ಮತ್ತು ಡಿಗ್ರಿ ವಿದ್ಯಾರ್ಥಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಕಾಲೇಜುಗಳಿಗೆ ಎಲ್ಲ ಹೋಗಿ ನಾವು ಈ ಥರ ಮಾಡ್ತಾಯಿದ್ದೀವಿ. ಈ ಜನತಂತ್ರನ ಉಳಿಸ್ಲಿಕ್ಕಾಗಿ ಏನೆಲ್ಲ ಬೇಕು, ಈ ಬದುಕಿನ ಒಂದು ವಿಧಾನಗಳನ್ನು ನಾವು ಕಾಪಾಡ್ಕೊಳ್ಳೋದಾದರೆ, ಬರೀ ಮತ ಒಂದೇ ಅಲ್ಲ, ಈ ನಮ್ಮ ಬದುಕಿನ ಎಲ್ಲ ಅಂಶಗಳನ್ನು ನಾವು ಕಾಪಾಡ್ಕೊಳ್ಳೋದು ಹೋದರೆ ನಾವು ಮುಂದೊಂದು ದಿವಸ ಭಾಳ ದೊಡ್ಡ ಪ್ರಮಾಣದ ನಮ್ಮ ಈ ಸಮಾಜ ಸಮುದಾಯಕ್ಕೆ ನಷ್ಟ ಆಗುತ್ತೆ ಅನ್ನುವಂಥದ್ದು ಅಭಿಪ್ರಾಯ. ಆ ಕಾರಣಕ್ಕಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಏನು ಜನತಂತ್ರದ ಮತ್ತು ಮನುಷ್ಯ ಜೀವನ ಜನರ ಜೀವನ ವಿಧಾನಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು. ಈ ಹಕ್ಕುಗಳು ಹೇಳೋದ್ರ ಜೊತೆಗೇ ರಾಜ್ಯ ನೀತಿ ತತ್ವಗಳು ಅಂತ ಏನಿದೆ, ರಾಜ್ಯ ನೀತಿ ತತ್ವಗಳಿದ್ದಾವಲ್ಲ ಅವನ್ನ ಪಾಲಿಸ್ಬಿಟ್ಟಿದ್ರೆ ಈ ವರ್ಷ ಇಷ್ಟು ವರ್ಷ 75 ವರ್ಷ ಕಾಲ ಆಳಿದಂಥ ಆಡಳಿತಗಾರರು ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಅಳವಡಿಸ್ಬಿಟ್ಟಿದ್ರೆ ಇವತ್ತು ಇದೇನು ಭಾಳ ಡಿಸ್ಪ್ಯಾರಿಟಿ ಆಗಿದೆಯಲ್ಲ, ಏನು ಒಬ್ಬ ಬಡವ ಮತ್ತು ಬಲ್ಲಿದನ ಮಧ್ಯೆ ಆದಂಥ ಭಾಳಷ್ಟು ಏನು ಒಬ್ಬನಿಗೆ ಇವತ್ತು ಒಂದು ಹೊಟ್ಟಕ್ಕೂ ಇಲ್ಲ, ಒಬ್ಬನು 5,000 ಕೋಟಿ ಒಂದು ದಿವಸಕ್ಕೆ ದುಡಿತಾನೆ. ಈ ಥರದ ಇಂಥ ಆರ್ಥಿಕ ಅಸಮಾನತೆ ಇದೆಯಲ್ಲ, ಅದನ್ನು ಹೋಗಲಾಡಿಸುವ ಉದ್ದೇಶಕ್ಕಾಗಿ ಅಂಬೇಡ್ಕರ್ ಅವರು ಇದಕ್ಕೆ ಭಾಳ ಒತ್ತು ಕೊಟ್ಟಿದ್ರು. ಅದಕ್ಕೆ ಅವು ಹಕ್ಕುಗಳಂತ ಪಡೆದಿದ್ದು ಕೂಡ ಯಾವುದೇ ಒಂದು ಕಲ್ಯಾಣ ರಾಜ್ಯ ಮತ್ತು ರಾಜ್ಯ ಸರ್ಕಾರವು ಈ ಕೆಲಸವನ್ನು ಮಾಡಬೇಕು ಅಂತ ಹೇಳಿದರು. ಆದರೆ ಅದನ್ನು ಮಾಡಿದ ಕಾರಣಕ್ಕಾಗಿ ಇವತ್ತು ನಾವು ಇಷ್ಟು ಪ್ರಮಾಣದಲ್ಲಿ ಉಳ್ಳವರು ಮಾತ್ರನೇ ಚುನಾವಣೆಯಲ್ಲಿ ನಿಂತು ಉಳ್ಳವರು ಮಾತ್ರನೇ ಮತಗಳನ್ನು ಖರೀದಿ ಮಾಡಿ ಮತದ ಮೌಲ್ಯವನ್ನು ಒಂದು ಮಾಸ್ಟರ್ ಒಂದು ಸರಕನ್ನಾಗಿ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವು ಜನಜಾಗೃತಿಯನ್ನು ಮಾಡ್ತಾಯಿದ್ವಿ. ಆ ಪೂರಕವಾಗಿ ನಾವು ಈಗಾಗಲೇ ದಾವಣಗೆರೆಯಲ್ಲಿ ಒಂದು ವಿಚಾರ ಸಂಕಿರಣ ಆಯಿತು, ಹಿರಿಯೂರಲ್ಲಾಯಿತು, ಮತ್ತು ಹಾಸ್ಟೆಲ್ಗಳಲ್ಲಿ ನಾವು ಡಿಗ್ರಿ ಹಾಸ್ಟೆಲ್ಗಳಲ್ಲಿ ಮತ್ತು ಲಾ ಕಾಲೇಜ್ ಹಾಸ್ಟೆಲ್ಗಳಲ್ಲಿ ಮತ್ತು PU college ಹಾಸ್ಟೆಲ್ಗಳಲ್ಲಿ ಇದನ್ನು ನಾವು ಹೇಳ್ತೀವಿ. ಸದ್ಯಕ್ಕೆ ಎಕ್ಸಾಮ್ಸ್ ಇರೋದ್ರಿಂದ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ವಿ. ಈಗ ಬರುವ ಭಾನುವಾರ ನಾವು ರೋಟರಿ ಕ್ಲಬ್ನಲ್ಲಿ ಇದನ್ನು ಮಾಡ್ತಾಯಿದ್ವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ಇದೆಲ್ಲರೂ ಜವಾಬ್ದಾರಿ, ಬರೀ ನಾವು ಒಂದೇ ಅಂತಲ್ಲ, ಇದು ಪ್ರತಿಯೊಬ್ಬರು ನಾವು ಜನತಂತ್ರ ಉಳಿದ್ರೆ ನಾವೆಲ್ಲರೂ ಉಳಿತೀವಿ, ಜನತಂತ್ರ ಇಲ್ಲ ಅಂದರೆ ನಾವು ಕೂಡ ಒಂದು ರೀತಿಯ ಸರಕಾಗಿರ್ತೀವಿ. ನಮ್ಮ ಅಸ್ತಿತ್ವ, ನಮ್ಮ ಐಡೆಂಟಿಟಿ ಜನತಂತ್ರ ಇದ್ರೆ ಮಾತ್ರ ನಮ್ಮ ಐಡೆಂಟಿಟಿ ಇರುತ್ತೆ, ನಮ್ಮ ಅಸ್ತಿತ್ವ ಇರುತ್ತೆ, ಇಲ್ಲ ಇರಲ್ಲ ಅನ್ನುವಂಥದ್ದು ನಮ್ಮ ನಂಬಿಕೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ತಾವು ಕೂಡ ಕೈಗೂಡಿಸ್ಬೇಕಂತ ಕೇಳ್ಕೊತೀನಿ. ನಮಸ್ಕಾರ.
ಮತ್ತು ಪ್ರಜಾಪ್ರಭುತ್ವಕ್ಕೆ ಅಪಾಯ ಒದಗಿದೆ. ಮತ್ತು ನಮ್ಮ ಯುವಜನಾಂಗ ರಾಜಕಾರಣ ಮಾಡಬೇಕಾಗಿತ್ತು ಮತ್ತು ಅವರು ಯುವಜನರು ಎಚ್ಚೆತ್ಕೋಬೇಕಾಗಿತ್ತು. ವಿದ್ಯಾರ್ಥಿಗಳು ಇದಕ್ಕೆ ಪೂರಕವಾಗಿ ನಾವು ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಆದಾಗ್ಯೂ ಸಹ ಇದನ್ನು ಜನತಂತ್ರ ಉಳಿಸಲೇ ಇಲ್ಲ ಅಂದರೆ ಮುಂದೆ ನಮ್ಮ 85% ಜನಕ್ಕೆ ಅಪಾಯ ಒದಗುತ್ತೆ ಮತ್ತು ಮುಂದೆ ಸರ್ವಾಧಿಕಾರಕ್ಕೆ ಎಡೆ ಮಾಡಿಕೊಡೋ ರೀತಿಯ ಆಗುತ್ತೆ. ಆದ್ದರಿಂದ ನಾವು ಇದನ್ನು ಪ್ರಜಾತಂತ್ರ ಸಂವಿಧಾನವನ್ನು ಉಳಿಸಲೇಬೇಕಾಗಿದೆ. ಈ ಸಂವಿಧಾನ ಉಳಿಸಲಿಕ್ಕೆ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕಾಗಿ ನಾವು ಈ ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಇದು ಜನಾಂದೋಲನವಾಗಬೇಕು ಅಂಥೇಳಿ ನಮ್ಮೆಲ್ಲರ ಆಶಯ. ಆ ದಿಕ್ಕಿನಲ್ಲಿ ನೀವೆಲ್ಲರೂ ಸಹಕರಿಸ್ಬೇಕಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಒಂದು ಜನತಂತ್ರ ಉಳಿಸಿ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ಈ ಒಂದು ಅದೇ ನಮ್ಮ ಸಾರ್ ಹೇಳ್ದಂಗೆ 80% ಇರ್ತಕ್ಕಂಥ ದಲಿತ ವರ್ಗದವರು ಇವತ್ತು ಶೋಷಿತರಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಧಿಕಾರದ ಇಲ್ಲದೇ ಇವತ್ತು ಇದ್ದಾರೆ. ಕೇವಲ 20% ಇರ್ತಕ್ಕಂಥ ಮೇಲ್ಜಾತಿಯವರು ಈ ಒಂದು ಹಣ ಬೆಂಬಲದಿಂದ ಒಂದು ಅಧಿಕಾರವನ್ನು ಹಿಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅದಕ್ಕೋಸ್ಕರ ಇವತ್ತು ಶೋಷಿತ ಜನಗಳೆಲ್ಲ ಒಂದಾಗಿ ಈ ಒಂದು ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಮತ್ತು ಭ್ರಾತೃತ್ವವನ್ನು ಎತ್ತಿಹಿಡಿದು ಈ ಸಂವಿಧಾನಕ್ಕೆ ಗೌರವ ತರಬೇಕಾದ್ರೆ ನಾವು ಈ ಒಂದು ಜನತಂತ್ರ ಕಾರ್ಯಕ್ರಮವನ್ನು ಆಂದೋಲನ ರೂಪದಲ್ಲಿ ಒಂದು ಜನಗಳನ್ನು ಪ್ರೇರೇಪಿಸಿ ಈ ಜನತಂತ್ರವನ್ನು ಉಳಿಸ್ಬೇಕು, ಇದನ್ನು ಮುಂದುವರಿಸ್ಬೇಕು ಅಂತ ಹೇಳ್ತಾ ನಾನು ಮಾತನ್ನು ಹೇಳ್ತೇನೆ.